ಪ್ರಸ್ತಾವ ವಿಚಾರ ವಿಚಾರ ಪ್ರಸ್ತಾವ ಮಾಡಿದ್ದೀರಾ. ರೈತರ ಒಂದು ಅವಮಾನ ಆಗಿರ್ತಕ್ಕಂಥ ಒಂದು ಸ್ಥಿತಿಯನ್ನ ಇವತ್ತ ನಾವು ನೋಡ್ತಾ ಇಲ್ಲ. ಬಹಳ ಬಾರಿ ಈ ಸದನದಲ್ಲಿ ಇದು ಚರ್ಚೆ ಆಗಿದೆ, ಒಂದಲ್ಲ ಹತ್ತಾರು ಬಾರಿ ಚರ್ಚೆ ಆಗಿದೆ ಇದು. ಆದ್ರೆ ಚರ್ಚೆ ಆಗುತ್ತೆ, ಇಲ್ಲಿ ಚರ್ಚೆ ಆಗುತ್ತೆ. ನಮ್ಮ ಬಾಯಲ್ಲಿ ಈಗ ನಮ್ಮ ಬಿಪ್ಪು ಅಶೋಕ್ ಅವರು ಏನೇನ್ ಮಾತಾಡ್ಬೇಕೆಲ್ಲ ತೀಟೆ ತೀರ್ಸ್ಕೊಂಡ್ರು. ರಿಸಲ್ಟ್ ಏನು? ಪ್ರತಿ ಇದು ಇವತ್ತೇನಲ್ಲ, ಬೇಕಾದಷ್ಟು ಸರಿ ಚರ್ಚೆ ಆಗಿದೆ. ರಿಸಲ್ಟ್ ಅಲ್ಟಿಮೇಟ್ ಆಗಿ ತಮ್ಮ ಸ್ಥಾನದಿಂದ ಅಥವಾ ಸರ್ಕಾರದ ಸ್ಥಾನದಿಂದ ಏನಾದ್ರೂ ಒಂದು ಆದೇಶ ಹೊರಡಿಸಿ, ಆ ಆದೇಶನ ನಮ್ಮ ಸೆಕ್ರೆಟರಿಗಳು, ಯಾಕೆಂದ್ರೆ ನಮ್ಮ ಸೆಕ್ರೆಟರಿಗಳು ಇದಾರಲ್ಲ ಅವರು ಬ್ರಹ್ಮ ಇದ್ದಂಗೆ. ನೀವೇನೇ ಆದೇಶ ಮಾಡಿದ್ರು ಬ್ರಹ್ಮ ಬರಿಬೇಕದನ್ನ. ನಾವು ಬಹಳಷ್ಟು ಕ್ಲಬ್ಗಳನ್ನ ಈ ರೇಸ್ ಆಡ್ತಾರಲ್ಲ, ನೀವು ನೋಡಿ ಅಲ್ಲಿ ನೀವು ತಿಳ್ಕೊಂಡಿದ್ದೀರಾ ರೇಸ್ ಆಡಕ್ ಬರೋರೆಲ್ಲ ಸಾಹುಕಾರರು ಅಂತ. ಟಿವಿಯಲ್ಲಿ ಅವ್ರನ್ನೇ ತೋರಿಸೋದು, ಪತ್ರಿಕೆಯಲ್ಲಿ ಅವ್ರದೇ ಫೋಟೋ ಹಾಕೋದು, ಯಾಕಂದ್ರೆ ಸೆಲೆಬ್ರಿಟೀಸ್ ಅಂತ. ಅಲ್ಲಿ ಬರೋರೆಲ್ಲ ಆಟೋದವ್ರು, ನೈಂಟಿ ಪರ್ಸೆಂಟ್ ಆಟೋ ರಿಕ್ಷಾದವ್ರು. ನೀವು ನೋಡಿ ಅವತ್ತು ಶನಿವಾರ ಆಟೋದಲ್ಲಿ ಹಿಂಗ್ ನಾನು ನೋಡ್ತೀನಿ, ಅದೇ ರೂಟಲ್ಲೇ ನಾನು ಮನೆಗೆ ಹೋಗೋದು. ನಾನು ಆ ಪುಸ್ತಕ ಹಿಡ್ಕೊಂಡು ಏ ನಾವು ಓದಿದ್ರೆ ಅವನ ಆಟೋ ರಿಕ್ಷಾ ಡ್ರೈವರೇ ಆತಾ ಇರಲ್ಲ. ಕರೆಕ್ಟಾಗಿ ಓದಿದ್ರೆ ಆಟೋ ರಿಕ್ಷಾ ಹಿಂಗೇ ಹಿಡ್ಕೊಂಡು ಹೋಗ್ತಾನೆ, ಸೋತಿರ್ತಾನೆ, ಹಿಂಗ್ ತಲೆ ಕೆರ್ಕೊಂಡು ಹೋಗ್ತಾ ಇರ್ತಾನೆ. ಒಂದು ಸಾವ್ ಸಾವಿರ ಎರಡು ಸಾವಿರ ಆಟೋ ಬರುತ್ತೆ. ನಾವು ರದ್ದು ಮಾಡಬೇಕು ಅಂತ ಏನೇನೋ ಮಾಡಿದ್ರಿ, ಏನ್ ಮಾಡ್ತಾರೆ ಎಲ್ಲ ಇವರೇ ಇದಾರೆ ಅಲ್ಲಿ. ನಮ್ಮ I A S I P S Prakash ಅವರು ಮಾಡಿದ್ದಾರೆ, ಕೋಳಿವಾಡ ಅವರು ಮಾಡಿದ್ದಾರೆ, ನಮ್ಮ ಎಲ್ಲರೂ ಮಾಡಿದ್ದಾರೆ. ಇದಕ್ಕೆ ನೀವೊಂದು ಆದೇಶ ಅವ್ರು ಕೊಟ್ಬಿಡಿ, ಅವರು ಒಂದು ಆದೇಶ ಸೆಕ್ರೆಟರಿ ಕೊಡ್ಲಿ, ಸೆಕ್ರೆಟರಿ ಒಂದು ಆದೇಶ ಗೌರ್ಮೆಂಟ್ ಆದೇಶ ಹೊರಡಿಸ್ಲಿ. ಇಲ್ಲ ಅಂದ್ರೆ ಸುರೇಶ್ ಕುಮಾರ್ ಹೇಳಿದ್ರು, ಸುರೇಶ್ ಕುಮಾರ್ ಒಂದೇನು ಇರು,
ಅಶೋಕಣ್ಣ ಅಶೋಕಣ್ಣ ಅಶೋಕಣ್ಣ, ನಾವು ಹೌಸಲ್ಲೇ ಯಾಕೆ ತೀರ್ಮಾನ ತಗೊಂಬಾರ್ದು?
ಅದನ್ನೇ ಹೇಳ್ತಾ ಇರೋದು.
ಇಡೀ ಹೌಸು ಸರ್ವಾನುಮತದಿಂದ ಒಂದು ನಿರ್ಣಯ ಮಾಡಿ ಮಾಡಿ ಸಭಾಧ್ಯಕ್ಷ ತಮ್ಮ ಮುಖಾಂತರ ಆಗ್ಲಿ.
ಹೌಸಲ್ಲೇ ಹೌಸಲ್ಲೇ ನಾನು ಕೊನೆಗೆ ಅಲ್ಟಿಮೇಟ್ ಆದೇಶ ಯಾರಪ್ಪ? ಏ ಅಣ್ಣ ಒಂದೇ ನಿಮಿಷ ಕೂತ್ಕೋ ಅಣ್ಣ.
ಹೌಸಲ್ಲಿ ಹೌಸಲ್ಲಿ
ಒಂದ್ ಇಮಿಡಿಯೇಟ್ ಆಗಿ ಒಂದ್ ಕಮಿಟಿ ನೇಮಿಸ್ಬಿಡಿ ಅಸೆಂಬ್ಲಿದು, ಒಂದೇ ವಾರದಾಗ ರಿಪೋರ್ಟ್ ಮಾಡ್ಲಿ.
ಅಲ್ಲ ಯಾ
ಆ ಅಲ್ಲ, ಕ್ಲಬ್ನಾಗೆ ಒಂದ್ ಕಮಿಟಿ ಮಾಡಿ.
ಹಾ
ಈಗಾಗಲೇ ಮೂರು ಕಮಿಟಿ ಆಗಿದೆ, ಮೂರು ಕಮಿಟಿಯವರು ವರದಿ ಕೊಟ್ಟಿದ್ದಾರೆ.
ಈಗ ಸರಿ, ಏನ್ ಏನ್ ಆಕ್ಷನ್
ಗೊತ್ತಲ್ಲ, ಇದು
ಅಧ್ಯಕ್ಷರೇ,
ಏನ್ ಆಕ್ಷನ್ ಆಗಿಲ್ವಲ್ಲ
ಇದು ಹೇಗೆ ಹಾಗೆ ಟೈಮ್ ಸರಿಯಾಗಿ ಮಿನಿಸ್ಟರ್ಸ್
ಅಶೋಕ್
ಸರಿಗ?
ಬರಲ್ವೋ, ಇದು ವರದಿಗಳು ಹಾಗಿದೆ.
ಒಂದೊಂದ್ ಕ್ಲಬ್ ಮೆಂಬರ್ ಆಗಿ ಇಪ್ಪತ್ತೈದು ಲಕ್ಷ ಐವತ್ತು ಲಕ್ಷ ಕೇಳ್ತಾರೆ ಶಾಸಕರ ಹತ್ರನೇ.
ಆಯ್ತು. ಅಯ್ಯೋ, ಕ್ಲಬ್ಬಿಂದ ಬಿಡಿ ಸರ್, ಆಗಿರ್ತಕ್ಕಂಥ ರೈತರ ಅನ್ಯಾಯದ ಬಗ್ಗೆ ಹೇಳಿ ಸರ್.
ಅಟ್ಲೀಸ್ಟ್ ಶಾಸಕರೇ ಫ್ರೀ ಆಗಿ ಮಾಡ್ಕೊಡಿ.
ಕ್ಲಬ್ಬಿಂದ ಬಿಡಿ ದಯಮಾಡಿ.
ಹ್ಯಾರಿಸ್ ನೇತೃತ್ವದಲ್ಲಿ ನಮ್ಮ ಗೌರವಾನ್ವಿತ ಶಾಸಕರು ಹ್ಯಾರಿಸ್ ನೇತೃತ್ವದಲ್ಲಿ ಸಮಿತಿನೂ ಕೂಡ ಆಗಿದೆ.
ಅಧ್ಯಕ್ಷರೇ, ಅಧ್ಯಕ್ಷರೇ.
ಸಮಿತಿ ರಿಪೋರ್ಟ್ ಕೊಟ್ಟು ಎಂಟತ್ತು ವರ್ಷ ಆಗಿದೆ ಬಿಡಿ. ಆ ಮಂಜು ಅಧ್ಯಕ್ಷತೆಯಲ್ಲೂ ಆಗಿದೆ. ಮಂಜು ಅಧ್ಯಕ್ಷತೆ ಏನು ರಿಪೋರ್ಟ್ ರಿಪೋರ್ಟ್ ಬಂದಿದೆ, ಏನು ಮಾಡಲ್ಲ. ಈಗ ನಮ್ಮ ಸುರೇಶ್ ನನ್ನ ಆತ್ಮೀಯ ಸ್ನೇಹಿತ, ಅವರು ಅವರೇ ಕಂಪ್ಲೇಂಟು ರಾಜಸ್ಥಾನದಾಗ ಕೂತಿದ್ದಾರೆ. ರಾಜ ಪ್ರಜೆನ್ ಕೇಳ್ತಾನಂತೆ, ಏನಪ್ಪಾ ಹಿಂಗ ಆಗ್ಬಿಟ್ಟೈತೆ, ಏನಾನ ಸ್ಯಾಂಕ್ಷನ್ ಮಾಡ್ತೀಯ ಅಂತ.
ನೀವು ಇದು ಮುಂದಕ್ಕೆ ಹೋಗ್ಲಿ, ಈಗ ಗಾಡಿ ಮುಂದಕ್ಕೆ ಹೋಗ್ಲಿ.
ಅಲ್ಲ, ಅವರೇ ತಾನೇ ಅರ್ಬನ್ ಡೆವಲಪ್ಮೆಂಟ್ ಎಲ್ಲ ಬರೋದು ಅವ್ರಿಗೆ, ಅವರೇ ಅವರೇ ಆದೇಶ ಹೊರಡಿಸ್ಬೇಕು.
ಎಲ್ಲಾ ಮಿನಿಸ್ಟ್ರು ಅವ್ರ, ಎಲ್ಲಾ ಮಿನಿಸ್ಟ್ರು ಹೆಸರಿಗೆ ಅರ್ಬನ್ ಡೆವಲಪ್ಮೆಂಟ್ ಎಲ್ಲಾ ಮಿನಿಸ್ಟ್ರು ಅವ್ರ.
ಹಿಂಗೆ ಮಾಡ್ತೀರಿ, ಇಷ್ಟು ಫೈನ್ ಹಾಕ್ತೀರಿ, ನಿನ್ನ ಜೈಲ್ಗೆ ಹಾಕ್ತೀರಿ, ಹೇಳ್ಬೇಕು, ನೀನ್ ಜೈಲ್ಗೆ ಹಾಕ್ತೀರಿ ಅಂತ ಅವ್ರು ಹೇಳ್ಬೇಕು.
ನಾನು ಕಂಪ್ಲೇಂಟ್ ಕೊಟ್ಟಿಲ್ಲ, ಸಲಹೆ ಕೊಟ್ಟೆ ಪೀಠಕ್ಕೆ. ಸರ್ವಾನುಮತದಿಂದ ಒಂದು ನಿರ್ಣಯ ಮಾಡೋಣ ಅಂತ ಹೇಳ್ದೆ ಅಶೋಕಣ್ಣ.
ಇನ್ಮೇಲೆ ಒಂದು ಕುತ್ಕೋ ಒಂದ್ ನಿಮಿಷ, ನೀನ್ ಹೊಗಳ್ತಾ ಇದ್ದೀನಿ ನಾನು. ಅವ್ರು ಹೇಳ್ಬೇಕು, ಇವತ್ತು ಸ್ಟೇಟ್ಮೆಂಟ್ ಮಾಡ್ಬೇಕು. ಇನ್ನ ಈ ತರ ಇನ್ಸಿಡೆಂಟ್ ಆದ್ರೆ ಸೀದಾ ಪರಪ್ಪನ ಅಗ್ರಹಾರ ನಾಳೆ ಪತ್ರಿಕೆಯಲ್ಲಿ ಬರ್ಬೇಕು ನೋಡಿ. ಯಾವನಾರ ಮಾಡ್ತಾರ? ಮಾಡಲ್ಲ. ಇವತ್ತು ಕೊಡು ನೀ ಸ್ಟೇಟ್ಮೆಂಟ್. ಆ ತರ ಅಪೀಲ್ ಅಲ್ಲ, ನೀನು ಅಪೀಲ್ ಮಾಡೋ ಸ್ಥಾನದಲ್ಲಿ ನೀನ್ ಕೂತಿಲ್ಲ, ನೀನು ಆದೇಶ ಮಾಡೋ ಸ್ಥಾನದಲ್ಲಿ ಕೂತಿದ್ದೀಯ ನೀನು. ಒಂದು ಕೊಡಿ, ಏನಾನ ನಾಳೆ ಪರಪ್ಪನ ಅಗ್ರಹಾರ ಅಂತ ಹಾಕಿ ಏನು ಮಾಡಲ್ಲ.
ಈಗ ಅಲ್ಲಲ್ಲ, ಈಗ ಅವರನ್ನು ಮುಂದಿಟ್ಟು ನೀವು ಇಲ್ಲಿ ಗಲಾಟೆ ಮಾಡಬೇಡಿ.
ಅದರಿಂದ ನಂದೇನು ಗಲಾಟೆ ಇಲ್ಲ. ಅದಕ್ಕೆ ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲ ಅರ್ಬನ್ ಡೆವಲಪ್ಮೆಂಟ್ ಎಲ್ಲ ಬೇಕಾದ್ ಮಾಡ್ಬೋದು.
ಅದಕ್ಕೆ ನೀವು ಕರೆಕ್ಟ್ ಆಗಿರಿ. ಓಕೆ, ನೆಕ್ಸ್ಟ್. ಆಯ್ತಾ?
ನಾನು ಅದಕ್ಕೋಸ್ಕರ ಅಧ್ಯಕ್ಷರೇ, ಈ ತರದ ಘಟನೆ ನಡಿಬಾರ್ದು ಅನ್ನೋದು ನಂದು.
ಆ ಜಿ ಟಿ ಮಾಲ್ ನ ಕೂಡಲೇ ಬಂದ್ ಮಾಡ್ಬೇಕು ಅಧ್ಯಕ್ಷರೇ.
ಮತ್ತೆ ನಾನು ವಾಕೌಟ್ ಮಾಡಿದ್ದು ಒಂದು ಮೆಸೇಜ್ ಕೊಡ್ಬೇಕು ಅಂತ ನಿಮ್ ಪರವಾಗಿ ನಾನು ವಾಕೌಟ್ ಮಾಡಿದ್ದೀರಷ್ಟೇ.
ಈಗ ಅಶೋಕನ.
ಯಾರೋ ಹೇಳ್ತಾ ಇದ್ರು ಅದೇನೋ ಪೇಪರ್ ಮಾಡ್ತಾರೆ ಅಂತ. ಪೇಪರ್ ಇರೋದೇನ್ಕೆ? ಏನ್ ಬಾಗಿಲು ಮುಚ್ಕೊಂಡು ಹೋಗ್ಬೇಕಾ ಪೇಪರ್ ಅವರು? ಟಿವಿ ಅವರೆಲ್ಲ ಬೀಗ ಹಾಕೊಂಡು ಹೋಗ್ಬೇಕಾ? ಅವ್ರು ಏನ್ ಸುದ್ದಿ ಆಯ್ತಾ? ನೀವು ಮಾಡೋವಾಗ, ನೀವುಗಳು ಮಾಡೋವಾಗ ಅವಾಗ ಟಿವಿ ಮಾಡಲ್ಲ, ನಾವು ಮಾತ್ರ ಟಿವಿಯಲ್ಲಿ ಮಾಡ್ತೀವಿ. ವಿರೋಧ ಪಕ್ಷದಾಗ ನಾವು ಬಂದ್ರೆ ನಾವು ಟಿವಿಗೆ ಪೇಪರ್ಗೆ, ನೀವು ವಿರೋಧ ಪಕ್ಷದಾಗ ಬಂದಾಗ ಟಿವಿಗೆ ಪತ್ರಿಕೆಗೆ ಮಾತಾಡಲ್ಲ.
ನೀವು ಸ್ವಲ್ಪ ಜಾಸ್ತಿ ನೀವು ಟಿವಿದು.
ಸೀದಾ ಇಲ್ಲಿ ಬರ್ತೀರಾ, ಸೀದಾ ಮನೆಗೆ ಹೊಟ್ಟೋಗ್ತೀರಾ. ಇದೆಲ್ಲ ಬೇಡ. ನಾವು ಅಲ್ಲಿ ಬಂದಿದ್ದೀರಿ ನೀವು, ನಾನು ನಾಲ್ಕು ಸರಿ ಮಂತ್ರಿ ಆಗಿದ್ದೀನಿ, ನಾನು ನೋಡಿದ್ದೀನಿ ಯಾರ್ಯಾರು ಏನೇನ್ ಮಾಡಿದ್ದಾರೆ ಅಂತ ನನಗೂ ಗೊತ್ತಿಲ್ಲ. ಅದಕ್ಕೆಲ್ಲ ನಾನು ಹೇಳೋದು ನೋಡಿ, ಹತ್ತು ಸೀಟ್ ಇದೆ ಮಾದೇವಪ್ಪನವರೇ, ಆತ್ಮಸಾಕ್ಷಿ ಹೇಳಿ, ಹತ್ತು ಸೀಟ್ ಇದೆ. ಒನ್ ಥರ್ಡ್ ಅಂದ್ರೂ ನಾಲ್ಕು ಜನ ಇರ್ಬೇಕಿಲ್ಲಿ. ಒನ್ ಥರ್ಡ್ ಅಂದ್ರು ನಾಲ್ಕು ಜನ. ಸೆಕೆಂಡ್ ಹಾ ಸೆಕೆಂಡ್ ನೋಡಿ, ಸೆಕೆಂಡ್ ನೋಡಿ ಹದಿನೈದು ಏನೋ ಇದೆ. ಒಬ್ಬೊಬ್ರು ಈಗ ಬಂದ್ರು ನಮ್ಮ ಇವರು ಖಂಡ್ರೆ ಅವರು, ಈಶ್ವರ್ ಖಂಡ್ರೆ ಅವರು ಒಬ್ಬರು. ಫಸ್ಟ್ ರೋನಲ್ಲೂ ನೋ ಒನ್ ಒನ್ಲಿ, ನಾನೊಬ್ಬನೇ ನಾನೊಬ್ಬನೇ ಹಾಡೈತೆ ಯಾವುದೋ ಒಂದು ಹಾಡು, ನಾನೊಬ್ಬನೇ ನಾನೊಬ್ಬನೇ ಅಂತ ಈಶ್ವರಂದು.
ಆಯ್ತು, ನೆಕ್ಸ್ಟ್ ಮುಂದಕ್ಕೆ ಹೋಗುವ.
ಹಂಗೆ ಮಾದೇವಪ್ಪ ಕೂತಿದ್ರೆ ನೀವು. ಅದರಿಂದ ಸರಿ ಅಲ್ಲ, ಇದು ಒಳ್ಳೇದಲ್ಲ. ಅದರಿಂದ ನಾವು ಹಾ ಹಾ.
ಅಲ್ಲ, ತಾವು ಅಪೀಲ್ ಮಾಡ್ತಾ ಇದ್ದೀರಾ. ನಮಗೆ ಹತ್ತು ಗಂಟೆ ಕರೆದಿದ್ದು, ಇವಾಗ ಹನ್ನೊಂದು ಗಂಟೆ. ನಮ್ಗೆ ಒಂಬತ್ತು ಮುಕ್ಕಾಲು ಬರಕ್ ಹೇಳಿದ್ರಿ.